MULBAGAL NEWSನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಇದು ನಮ್ಮ ಮುಳಬಾಗಿಲು ತಾಲೂಕಿನ ಅಧಿಕಾರಿಗಳ ಗಮನಕ್ಕೆ. ನೋಡಿ, ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಧಾರಾಕಾರ ಮಳೆಯಿಂದ ರಾತ್ರಿಯ ಸಮಯದಲ್ಲಿ ಮುಳಬಾಗಿಲು ತಾಲೂಕಿನ ಕಪ್ಪಲ್ಮಡುಗು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಪ್ಪಲ್ಮಡುಗು ಗ್ರಾಮದ ಸರ್ಕಾರಿ ಶಾಲೆಯ ಕಟ್ಟಡವು ಕುಸಿದು ಬಿದ್ದು ಹೋಗಿರುತ್ತದೆ. ಮೇಲ್ಛಾವಣಿ ಸಂಪೂರ್ಣವಾಗಿ ಈ ಕಲ್ಲು ಚಪ್ಪಡಿಗಳು ರಾತ್ರಿ ಹೊತ್ತೆಯಲ್ಲೇ ಬಿದ್ದೋಗಿರುತ್ತದೆ. ಆ ರಾತ್ರಿ ಬಿದ್ದಿರುವ ಕಾರಣ ಯಾವುದೇ ಅಲ್ಲಿ ಪ್ರಾಣಹಾನಿಯಾಗಲಿ, ಮಕ್ಕಳು ಇಲ್ಲದೆ ಇರುವ ಕಾರಣ ಅಲ್ಲಿ ಎಲ್ಲರೂ ಸೇಫ್ ಆಗಿದ್ದಾರೆ. ಆದರೆ ಆ ಮೇಲ್ಛಾವಣಿ ಕುಸಿದು ಬಿದ್ದಿರುವ ಕಾರಣ ನೆಕ್ಸ್ಟ್ ಡೇ ಅಂದರೆ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಸ್ಥಳಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಪಿ ಡಿ ಒಗಳು, ಸದಸ್ಯರುಗಳು ಮತ್ತು ಬೇರೆ ಅಧಿಕಾರಿಗಳು ಬಂದು ಅಲ್ಲಿ ವೀಕ್ಷಣೆ ಮಾಡಿರುತ್ತಾರೆ. ಆ ವೀಕ್ಷಣೆ ಮಾಡಿ ಆ ಶಿಥಿಲಗೊಂಡಿರುವ ತಾವು ಏನು ಈ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಈ ಕಟ್ಟಡವನ್ನು ನೆಲಸಮ ಮಾಡಕ್ಕೆ ನೆಕ್ಸ್ಟ್ ಡೇನೆ ಆದೇಶ ಕೊಡ್ತಾರೆ. ಏನು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಪಿ ಡಿ ಅವರವರಿಗೆ ಅಂದ್ರೆ ಗ್ರಾಮ ಪಂಚಾಯಿತಿಗೆ ಆದೇಶ ಕೊಡ್ತಾರೆ, ತಾವು ಇದು ನೆಲಸಮ ಮಾಡಬೇಕಾಗಿರುತ್ತದೆ. ಯಾಕಂದ್ರೆ ಇದು ಕಂಪ್ಲೀಟ್ ಶಿಥಿಲ ಆಗಿ ಮೇಲ್ಛಾವಣಿ ಕುಸಿದು ಬಿದ್ದಿದೆ ಮತ್ತು ಅದೇ ಆವರಣದಲ್ಲಿ ದಿನನಿತ್ಯ ಶಾಲಾ ಮಕ್ಕಳು ಬರ್ತಾರೆ. ಆದ್ರಿಂದ ತಾವು ಇದು ನೆಲಸಮ ಮಾಡಿಕೊಡ್ಬೇಕು ಅಂತ ಪಂಚಾಯತಿಗೆ ಪತ್ರವನ್ನು ಬರೀತಾರೆ. ಆ ಪತ್ರವನ್ನು ಬರೆದು ಸುಮಾರು ಮೂರು ತಿಂಗಳು ಕಳೀತಾ ಬಂದಿದೆ. ಆದರೆ ಇಲ್ಲಿವರೆಗೂ ತಾವು ಈಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಯಾವುದೇ ಕ್ರಮವನ್ನು ತಗೊಂಡಿಲ್ಲ. ಯಾರೋ ಪಿ ಡಿ ಒ ಅವರಿಗೆ ಇದು ಗಮನಕ್ಕೆ ತಂದಿರುತ್ತಾರೆ ಮತ್ತು ಪಂಚಾಯತಿ ಅವರಿಗೆ ಈ ಗಮನಕ್ಕೆ ತಂದಿರುತ್ತಾರೆ. ಆದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಆದೇಶ ಪತ್ರ ಮತ್ತು ಅವರ ಏನು ನೋಟಿಸ್ ಕೊಟ್ಟಿರ್ತಾರೆ, ನೀವು ಮತ್ತು ಎಸ್ ಡಿ ಎಂ ಸಿ ಅವರು ಸೇರಿ ಇದು ನೆಲಸಮ ಮಾಡಿ ಕೊಟ್ಟರೆ ನಾವು ಹೊಸ ಕಟ್ಟಡಕ್ಕೆ ಪ್ರಪೋಸಲ್ ಕೊಡ್ತೀವಿ ಅಂತ ಹೇಳಿರ್ತಾರೆ. ಆದರೆ ತಾವು ನೋಡ್ತಾ ಇದ್ದೀರಾ ದೃಶ್ಯಗಳು ಯಾವ ರೀತಿ ಕಟ್ಟಡ ಇದೆ. ಆವಾಗ ಏನು ಆ ನೆಲಸಮ ಆಗಿತ್ತು, ಮೇಲ್ಛಾವಣಿ ಕುಸಿದು ಬಿದ್ದಿತ್ತು, ಅದೇ ರೀತಿ ಇಲ್ಲಿ ಈವರೆಗೂ ಕೂಡ ಅದೇ ರೀತಿ ಇದೆ. ಯಾ ಏನು ಪಿ ಡಿ ಒ ಅವರಿಗೆ ನಾವು ಪ್ರಶ್ನೆ ಮಾಡಿದಾಗ ಪರ್ಸ್ನಲಿ ನಾವು ಕೇಳಿದ್ದೀವಿ, ಸರ್ ಈ ರೀತಿ ಆಗಿದೆ, ನಿಮ್ಗೆ ಲೆಟರ್ ಕೊಟ್ಟಿದ್ದಾರೆ ಅಂದರೆ ಅವರ ಉತ್ತರ ಏನಿತ್ತು ಗೊತ್ತಾ? ನಾವು ಮೀಟಿಂಗ್ ಇಡಬೇಕು, ಮಂತ್ಲಿ ಮೀಟಿಂಗಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡಿ ಮತ್ತೆ ನಾವು ಅದಕ್ಕೆ ನೆಲಸಮ ಮಾಡ್ತೀವಿ, ಜೆ ಸಿ ಬಿ ತಗೊಂಡು ಬರ್ತೀವಿ ಅಂತಾರೆ. ಸರ್, ಇದು ವಿದ್ಯಾರ್ಥಿಗಳು, ಮಕ್ಕಳು, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು ಬರುವ ಜಾಗ ಸರ್ ಇದು.
ನೀವು ಮಕ್ಕಳ ಜೀವನ ಜೊತೆ ಚೆಲ್ಲಾಟ ಆಡಬೇಡಿ. ಕಳೆದ ರಾತ್ರಿ ನಮ್ಮ ಮುಳಬಾಗಿಲು ತಾಲೂಕಿನ ಸುನಪಕುಂಟೆ ಗ್ರಾಮದ ಒಂದು ದೃಶ್ಯಗಳು ನೋಡಿದ್ದೀರಾ. ಇಂಥ ಎಚ್ ಎಲ್ಲಿ ಎಷ್ಟೋ ಕಡೆ ಇಂಥ ಅವ್ಯವಸ್ಥೆ ಆಗಿದೆ, ಶಿಲ್ ಶಿಥಿಲಗೊಂಡಿದೆ. ನಮ್ಮ ಜವಾಬ್ದಾರಿ ಏನಿದೆ, ವಿಶೇಷವಾಗಿ ಸರ್ಕಾರಿ ಶಾಲೆಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಬಂದ್ರೆ ಗ್ರಾಮ ಪಂಚಾಯತಿ ಅಧೀನದಲ್ಲಿ ಬರುತ್ತೆ. ಈ ರೀತಿ ಆಲ್ರೆಡಿ ಇದು ಕುಸಿದು ಬಿದ್ದು ಕೂಡ ನೀವು ಇಲ್ಲಿವರೆಗೂ ಅದ್ರ ಕಡೆ ಗಮನ ಕೊಟ್ಟಿಲ್ಲ ಅಂದ್ರೆ ನೀವು ಮೀಟಿಂಗ್ ನೆಪ ಹೇಳ್ತೀರಾ, ನೀವು ಇದು ಮಾಡಬೇಕು, ಅವ್ರ ರೆಸಲ್ಯೂಷನ್ ಮಾಡ್ಬೇಕಂತ ಹೇಳ್ತೀರಾ. ನಿಮ್ಗೆ ಏನು ಪವರ್ಸ್ ಇಲ್ವಾ? ಹಾಗಂದ್ರೆ ಆ ಸಡನ್ ನ್ಯಾಚುರಲ್ ಕೆಲಾಮಿಟೀಸ್ಗೆ ಅಂತ ನೀವು ಏನಾದರೂ ನಿಮ್ಮ ಅಧಿಕಾರ ಚಲಾಯಿಸಿ ಇದು ಮಾಡ್ಬೋದಲ್ವಾ? ಇನ್ನು ಇದಕ್ಕೆ ಎಷ್ಟು ಟೈಮ್ ತಗೊಳ್ತೀರಾ ಅಂತ ನೀವೇ ಉತ್ತರ ಕೊಡಬೇಕಾಗಿದೆ. ನೋಡಿ, ಇದು ಕಟ್ಟಡ ಮೇಲ್ಛಾವಣಿ ಕುಸಿದು ಬಿದ್ದು ಕೂಡ ಇಲ್ಲಿವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ. ನಾನು ಕಡಾಖಂಡಿತವಾಗಿ ಅಲ್ಲಿನ ಕಪ್ಪಲಮಡುಗು ಗ್ರಾಮ ಪಂಚಾಯಿತಿಯ ಪಿ ಡಿ ಅವರವರಿಗೆ ನಾನು ಮನವಿ ಮಾಡ್ಕೊಳ್ತೀನಿ, ಸರ್, ಇದು ಆದಷ್ಟು ಬೇಗ ಇದು ನೆಲಸಮ ಮಾಡಬೇಕು. ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ದಿನನಿತ್ಯ ಶಾಲೆಗೆ ಬರ್ತಾರೆ, ಅದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಏನಾದರೂ ಅನಾಹುತಗಳು ಆದರೆ ನೀವೇ ನೇರ ಜವಾಬ್ದಾರಾಗಿರ್ತೀರಾ ಅಂತ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಆದಷ್ಟು ಬೇಗ ಇದು ಕ್ಲೀನ್ ಮಾಡಿ ಕೊಡಬೇಕು, ನಿಮ್ಮ ಜವಾಬ್ದಾರಿಯಾಗಿರುತ್ತದೆ. ಅದೇ ರೀತಿ ಗ್ರಾಮ ಪಂಚಾಯಿತಿಯ ಪ್ರತಿನಿಧಿಗಳು ಅವರು ಕೂಡ ಮತ್ತು ಅಲ್ಲಿ ಹೋಗ್ಬಿಟ್ಟು ಮನವಿ ಮಾಡ್ಕೋಬೇಕು ಮತ್ತು ಪೇರೆಂಟ್ಸ್ ಕೂಡ ನೀವು ಕೂಡ ಆ ಪಂಚಾಯಿತಿಯಲ್ಲಿ ತಿಳಿಸ್ಬೇಕು. ನಾನು ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ, ಸರ್, ಇದು ಇಂಥ ವಿಚಾರ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ, ನೀವು ಡೈರೆಕ್ಷನ್ಸ್ ಕೊಡ್ತೀರಾ ಅಂತ ನಮಗೆ ಸಂಪೂರ್ಣವಾದ ವಿಶ್ವಾಸ ಇದೆ. ಯಾಕಂದ್ರೆ ಇಷ್ಟ ಇಂತಹ ಸರ್ಕಾರಿ ಶಾಲೆಯ ಕಟ್ಟಡಗಳು ಮತ್ತು ಇಂಥ ಅವ್ಯವಸ್ಥೆ ಆಗಿರುವ ಕಡೆ ನೀವು ನೀವು ಕ್ರಮ ತಗೊಳ್ತೀರಾ ಅಂತ ವಿಶ್ವಾಸ ಇದೆ. ಯಾಕಂದ್ರೆ ನೀವು ಇದ್ರ ಬಗ್ಗೆ ಧ್ವನಿ ಎತ್ತಿದ್ದೀರಾ. ಈ ಆದಷ್ಟು ಬೇಗ ಇದು ಮಕ್ಕಳಿಗೆ ಆಗ್ ಆಗಬಹುದಾಗಿರ್ತಕ್ಕಂಥ ಅನಾಹುತ ತಪ್ಪಿಸಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. Thank you.
Madugu Urdu ಶಾಲೆ ಇಲ್ಲಿ ಏನಾಗಿದೆ, ಹಳೆ ಬಿಲ್ಡಿಂಗ್ ಇತ್ತು, ಈಗಾಗಲೇ ರೆಂಟೆಡಲ್ಲಿ ನಡೀತಾ ಇದೆ. ಮಸೀದಿ ವತಿಯಿಂದ ಇರ್ತಕ್ಕಂಥ ಬಿಲ್ಡಿಂಗಲ್ಲಿ ಪಾಠ ಪ್ರವಚನಗಳು ನಡೀತಾ ಇದೆ. ಬಟ್ ಈ ಹಿಂದೆ ಇದು ಎರಡು ವರ್ಷಗಳಿಂದಲೇ ಇದು ಕ್ಲೋಸ್ ಆಗಿರೋದ್ರಿಂದ ಇದು ಬಿದ್ದೋಗಿದೆ. ಈಗ ನಾವು ಕೂಡ ಡೆಮಾಲಿಷನ್ಗೆ engineer taluk P W D ಕಳಿಸಿದ್ದೇವೆ. ಅದನ್ನು ಫಾಲೋ ಅಪ್ ಮಾಡಿ ಬಿದ್ದೋಗಿರೋದ್ರಿಂದ ಕೂಡಲೇ ತೆರವು ಮಾಡಲಿಕ್ಕೆ ಕ್ರಮ ವಹಿಸ್ತೇವೆ. ಹಾಗೆ ತಾಲೂಕಿಗೆ ಹೊಸ ಬಿಲ್ಡಿಂಗ್ ಬಂದ ತಕ್ಷಣ ಇಲ್ಲಿಗೆ ಮಂಜೂರಾತಿ ಮಾಡಿ ಕಟ್ಟಲಿಕ್ಕೆ ನಾವು ವ್ಯವಸ್ಥೆ ಮಾಡಿಕೊಡ್ತೇವೆ.
ಸರ್, ಸದ್ಯಕ್ಕೆ ಈ ರೀತಿ ಆಗಿದೆ ಅಲ್ವಾ, ಇದಕ್ಕೇನು ಫಸ್ಟ್ ಪ್ರಿಕಾಷನರಿ ಮೆಜರ್ ಏನು ತಗೊಳ್ತೀರಾ ಸರ್?
ಸರ್, ಈಗ ಈಗ ತೆರವು ಮಾಡ್ತೀವಿ, ಈಗ ಬಿದ್ದೋಗಿದೆ. ಇಂಜಿನಿಯರ್ ಕಡೆಯಿಂದ ಒಂದು ಲೆಟರ್ ತೊಗೊಂಡು ಬಿದ್ದೋಗಿ ಬಿದ್ದೋಗಿರೋದ್ರಿಂದ ಪಂಚಾಯತಿ ವತಿಯಿಂದ ಅವ್ರಿಗೆ ಸಹಕಾರ ಪಡ್ಕೊಂಡು ಅದನ್ನು ತೆರವುಗೊಳಿಸ್ಲಿಕ್ಕೆ ಕ್ರಮ ವಹಿಸ್ತೇವೆ.
ಸರ್, ಈಗ ಇದೇ ರೀತಿ ತಾಲೂಕಲ್ಲಿ ಬೇಕಾದಷ್ಟಿದೆ, ಬಿದ್ದೋಗುವ ಸ್ಥಿತಿಯಲ್ಲಿ ಇದೆ ಅಲ್ಲ ಸರ್?
ಈಗಾಗಲೇ ನಾವು ಎಲ್ಲಿ ಮಕ್ಕಳಿಗೆ ಸುರಕ್ಷತೆ ಇಲ್ಲ ಆ ಬಿಲ್ಡಿಂಗಲ್ಲಿ ಯಾವ ಮಾಡಬೇಡಿ ಅಂತ ಹೇಳಿದ್ದೀವಿ, ಹಾಗೆ ನಡೀತಾ ಇದೆ.
ಆದ್ಯತೆ ಮೇರೆಗೆ ಎಲ್ಲಿ ಇದನ್ನು ನಾವು ಡೆಮಾಲಿಷನ್ಗೂ ಕೇಳಿದ್ದೀವಿ ಎಚ್ ಎಮ್ ಕಡೆಯಿಂದ ಮತ್ತು ಎಸ್ ಡಿ ಎಮ್ ಸಿ ಕಡೆಯಿಂದ ರೆಸೊಲ್ಯೂಷನ್ ಮಾಡಿಕೊಡಿ ಅಂತ. ಅಂಥವಕ್ಕೆಲ್ಲ ಇರುವಂಥ ಬಿಲ್ಡಿಂಗ್ ಎಲ್ಲ ಡೆಮಾಲಿಷನ್ಗೆ ಕ್ರಮ ವಹಿಸಿದ್ದೀವಿ. ಈಗಾಗಲೇ ಎಲ್ಲಿ ಆದ್ಯತೆ ಇತ್ತು, ಈಗಾಗಲೇ ಹಿಂದಿನ ಸಾಲಿನಲ್ಲಿ ವಿವೇಕ ಕೊಠಡಿಗಳು ಮೂವತ್ತೈದು ಕೊಠಡಿಗಳು ಬಂದಿದ್ದಾವೆ, ಅವೆಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಕೊನೆ ಹಂತಕ್ಕೆ ಬಂದಿದ್ದಾವೆ. ಈ ವರ್ಷ ಬ ಬಂದಂಥವನ್ನ ಎಲ್ಲಿ ನಮ್ಗೆ ಆದ್ಯತೆ ಇದೆ ಅಲ್ಲಿಗೆ ನೋಡಿಕೊಂಡು ಎಮ್ ಎಲ್ ಎ ಸರ್ ಅವರ ಇದ್ರ ಮೇರೆಗೆ ಒಪ್ಪಿಗೆ ಮೇರೆಗೆ ತಗೊಂಡು ನಾವು ಆದ್ಯತೆ ಮೇಲೆ ಕಟ್ಟೋದಕ್ಕೆ ಕ್ರಮ ವಹಿಸ್ತೇವೆ.
ಸರ್, ಕಟ್ಟೋದು ಒಂದು ಕಡೆ ಇರಲಿ ಸರ್, ಈಗ ಡೆಮಾಲಿಷನ್ಗೆ ಬಂದಿರೋದು ಹೆಡ್ ಮಾಸ್ಟರ್ ನಿಮಗೆ ಪರ್ಮಿಷನ್ ಕೇಳಿರ್ತಾರೆ ಡೆಮಾಲಿಷನ್ಗೆ, ಅದು ಬೇಗ ಆಗಿಬಿಟ್ರೆ ಒಳ್ಳೇದು.
ಬಂದವೆಲ್ಲ ನಾವು ಇದಕ್ಕೆ ಕಳಿಸ್ತಾ ಇದೀವಿ ಸರ್. ಪಿ ಡಬ್ಲ್ಯೂ ಡಿ ನನ್ನ ಹಂತದಲ್ಲಿ ಯಾವ ಇಟ್ಕೊಳ್ಳಲ್ಲ, ಬಂದ ತಕ್ಷಣ ನಾವು ಕಳಿಸಿದ್ದೀವಿ. ಅದನ್ನು ವೆರಿಫೈ ಮಾಡಿ ಕೂಡಲೇ ಅದು ಕ್ರಮ ವಹಿಸ್ಲಿಕ್ಕೆ ನಾನು ಪ್ರಯ ಇದು ಮಾಡ್ತೀನಿ.
ಹೊಸ ಏನಾದರೂ ಸ್ಯಾಂಕ್ಷನ್ಸ್ ಆಗಿದೆಯಾ ಸರ್ ಈಗ?
ಸೊ ಈ ವರ್ಷಕ್ಕೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಯಾವ ಕೊಠಡಿಗಳು ಇನ್ನೂ ಬಂದಿಲ್ಲ.
ಲಾಸ್ಟ್ ಇಯರ್ ಬಂದಿರೋದಿದೆ.
ಲಾಸ್ಟ್ ಇಯರ್ದು ಕ ನಡೀತಾ ಇದೆ. ಈ ವರ್ಷ ಬಂದ ಮೇಲೆ ಎಮ್ ಎಲ್ ಎ ಸರ್ ಏನು ಮಾರ್ಗದರ್ಶನ ಕೊಡ್ತಾರೆ, ಎಲ್ಲಿ ತುರ್ತು ಇದ್ದಾವೆ ಅಂಥ ಕಡೆ ಆದ್ಯತೆ ಕೊಟ್ಕೊಂಡು ಕೆಲಸ ಮಾಡ್ತಾರೆ.
ಓಕೆ
ಉರ್ದು ಶಾಲೆಯಲ್ಲಿ ರಾತ್ರಿ ತೀವ್ರ ಮಳೆ ಹೊಡೆದಿರೋದ್ರಿಂದ ಮೇಲ್ಛಾವಣಿ ಕುಸಿದು ಬಿದ್ದಿರ್ತದೆ. ಮಕ್ಕಳಿಗೆ ಸುರಕ್ಷತಾ ಕ್ರಮವಾಗಿ ಬಿ ಒ ಸರು ನಾವೆಲ್ಲ ಬಂದು ಟೀಮ್ ವರ್ಕ್ ಮಾಡಿಕೊಂಡು ನಿಯಮಾನುಸಾರ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಇದನ್ನು ಅತಿ ತುರ್ತಾಗಿ ತೆರವುಗೊಳಿಸ್ತೀವಿ. ಅನಿವಾರ್ಯತೆ ಬಿದ್ದಲ್ಲಿ ಪಕ್ಕದಲ್ಲಿರುವಂತಹ ಸರ್ಕಾರಿ ಶಾಲೆಯಲ್ಲಿ ಒಂದು ಖಾಲಿ ಕಟ್ಟಡ ಅಥವಾ ಇದ್ದರೆ ಅದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀವಿ. ಏನು ಗ್ರಾಮ ಪಂಚಾಯತಿ ವತಿಯಿಂದ ಅತಿ ತುರ್ತಾಗಿ ಮೇಲ ಅಧಿಕಾರಿಗಳಿಂದ ನಮಗೆ ಅನುಮತಿ ಬಂದ ತಕ್ಷಣ ನಾವು ಕ್ಲಿಯರ್ ಮಾಡಿಕೊಡ್ತೀವಿ.
ಸರ್, ಈಗ ಲೆಟ್ರಿನ್ ವ್ಯವಸ್ಥೆ, ಈ ಟಾಯ್ಲೆಟ್.
ಈ ಈಗಾಗಲೇ ಇಲ್ಲಿ ಲೆಟ್ರಿನ್ ಕಟ್ಟೋಕ್ಕೆ ಜಾಗ ಇರಲಿಲ್ಲ, ಆದ್ದರಿಂದ ಇರೋ ಲೆಟ್ರಿನಲ್ಲೇ ಸು ನಾವು ಬಳಸ್ಕೊತಾ ಇದ್ದೀವಿ. ಅದು ಚೆನ್ನಾಗಿದೆ. ಈಗ ಜಾಗ ಸ್ವಲ್ಪ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ನರೇಗಾ ಸ್ಕೀಮಲ್ಲಿ ಹಾಕ್ಕೊಂಡು ಒಳ್ಳೆಯ ಒಂದು ಟಾಯ್ಲೆಟ್ ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡೋಣ. ನಮ್ಮ ಶಿಕ್ಷಕರು ಕೇಳಿದ್ದಾರೆ, ಬಿಡ್ಡಿ ಬೇಡಿಕೆ ಇಟ್ಟಿರೋದ್ರಿಂದ ಮಳೆ ನೀರು ಕೊಯ್ಲು, ಒಂದು ಟಾಯ್ಲೆಟು, ಒಂದು ಕಟ್ಟಡ ಬೇಕಾಗುತ್ತೆ. ಅದನ್ನು ವ್ಯವಸ್ಥಿತವಾಗಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.